ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥ ದಾಸವಾಳ ಹೂವನ್ನ ರಾಯರಿಗೋಸ್ಕರ ತೊಗೊಂಡು ಬಂದೆ. ನಾನು ಮತ್ತು ನವ್ಯವರು ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಬೇಗ ಬೇಗ ಬಂದ್ವಿ. ಲೇಟಾಗಿತ್ತು, ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಂತ ಅಂದ್ಕೊಂಡ್ವಿ. ನಮ್ಮ ಅದೃಷ್ಟ ಇನ್ನೂ ಕ್ಲೋಸ್ ಆಗಿರಲಿಲ್ಲ, ದೇವಸ್ಥಾನ ಓಪನ್ ಆಗಿತ್ತು. ಇವತ್ತು ರಾಯರ ಮಠದಲ್ಲಿ ಏನು ನಡೀತು, ಏನಾಯಿತು ಅಂತ ಅಂದರೆ, ನನಗೆ ಒಂದು ಕ್ಷಣಕ್ಕೆ ಒಂಥರ ನನಗೆ ನಾನಾಗೇ ಇರಲಿಲ್ಲ. ಇದು ನಿಜನಾ ಅಂತ ಅನಿಸ್ಬಿಡ್ತು. ಅದೇನಪ್ಪ ಅಂತ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ, ಕೊನೆವರೆಗೂ ವಿಡಿಯೋನ ನೋಡಿ. ರಾಯರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ತುಂಬ ದಿನಗಳ ನಂತರ ಬಂದ ಮೇಲಂತೂ ನನ್ನ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ನನ್ನ ತಾಯಿಯ ಆರೋಗ್ಯದ ಬಗ್ಗೆ ನಾನು ತುಂಬಾ ಕೇಳ್ಕೊತೀನಿ. ಯಾಕೆಂದರೆ ಅವರು ಆದಷ್ಟು ಬೇಗ ಎದ್ದು ನಡಿಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಜೀವನದಲ್ಲಿ ಒಂಥರ ಮಿರಕಲ್ ಅನಿಸುತ್ತೆ, ಇದೊಂಥರ ರಾಯರ ಪವಾಡನೇ ಅನಿಸುತ್ತೆ. ಡಾಕ್ಟ್ರ್ ಹೇಳಿದರು, ನಿಮ್ಮಮ್ಮ ಆಪ್ರೇಷನ್ ಆದಮೇಲೆ ನಡೆಯಲ್ಲ, ಅವರು ಪರ್ಮನೆಂಟು ಬೆಡ್ ಮೇಲೆ ಇರ್ತಾರೆ ಅಂತ. ಆದರೆ ಆಶ್ಚರ್ಯ, ಒಂದು ತಿಂಗಳಲ್ಲೇ ಅಮ್ಮ ಎದ್ದು ಆರಾಮಾಗಿ ನಡೆದ್ರು. ಡಾಕ್ಟ್ರು ಕೂಡ ನಮ್ಮಮ್ಮಗೆ ವೆರಿ ಗುಡ್ ಅಂದರು. ಇದಕ್ಕೆಲ್ಲ ಕಾರಣ ರಾಯರ ಅನುಗ್ರಹ. ಅಮ್ಮ ಹೆಸರಲ್ಲಿ ಇವತ್ತು ತುಪ್ಪದ ಆರತಿನ ಮಾಡಿಸೋಣ ಅಂಥೇಳಿ ಇವತ್ತು ನಾನು ತುಪ್ಪದ ದೀಪನ ರಾಯರಿಗೆ ಬೆಳಗ್ದೆ. ನನ್ನಮ್ಮ ಬೇಗ ಹುಷಾರಾಗಬೇಕು, ನನ್ನಮ್ಮ ಮುಂಚೆಯಂತೆ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಜೊತೆಗೆ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ನಾನು ರಾಯರ ಹತ್ರ ಕೇಳಿಕೊಂಡೆ. ರಾಯರು ನಾನು ಆರತಿ ಮಾಡಬೇಕಾದ್ರೆ ನನಗೆ ಹೂ ಪ್ರಸಾದನ ಕೊಟ್ಟರು. ಅಂದರೆ ಅಮ್ಮ ಬೇಗ ಹುಷಾರಾಗ್ತಾರೆ ಅಂತ ನನಗೆ ಸೂಚನೆನ ಕೊಟ್ಟರು. ಇವತ್ತಂತೂ ನನಗೆ ತುಂಬಾ ಮರೆಯಲಾಗದ ದಿನ ಅನಿಸುತ್ತೆ. ನನ್ನ ಲೈಫಲ್ಲಿ ಮರಿಬಾರ್ದು, ಇದು ಎರಡನೇ ಘಟನೆ. ರಾಯರ ಮಠದಲ್ಲಿ ನನಗೆ ನಡೆದಿದ್ದು ಇದು ಎರಡನೇ ಸಲ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ತುಂಬ ಚೆನ್ನಾಗಿ ಪೂಜೆ ಆಯಿತು. ಮತ್ತು ರಾಯರನ್ನ ನೋಡಿ ತುಂಬಾ ನನಗೆ ಸಮಾಧಾನ ಆಯಿತು. ಕಣ್ತುಂಬಿ ನೋಡುವಷ್ಟು ರಾಯರು ನನಗೆ ಕಾಣಿಸ್ಕೊಂಡ್ರು. ಇವತ್ತು ಒಂಥರ ಮಿರಕಲ್ ಅನಿಸುತ್ತೆ. ನನಗೆ ಏನು ಹೇಳಬೇಕೋ ನನಗೆ ಗೊತ್ತಾಗ್ತಿಲ್ಲ. ಇವತ್ತು ನಾನು ರಾಯರ ಮುಂದೆ ಒಂದು ಬೇಡಿಕೆನ ಇಟ್ಟೆ. ನಾನು ಆ ಬೇಡಿಕೆನ ಕೇಳ್ಕೊಳ್ಳುವಾಗ ನಾನು ಯಾವ ಹೂವನ್ನ ರಾಯರ ಮುಂದೆ ಕೇಳಿದೆ, ರಾಯರು ನನಗೆ ಅದೇ ಹೂವನ್ನ ಕೊಟ್ಟರು.
ನಿಜವಾಗ್ಲೂ ರಾಯರಿಗೆ ನನ್ನ ಮಾತು ಕೇಳಿಸುತ್ತಾ, ನಾನು ಮಾತಾಡೋದು ರಾಯರು ಕೇಳಿಸ್ಕೋತಾರಾ, ರಾಯರು ನಮ್ಮ ಜೊತೆ ಇದ್ದಾರಾ ಅಂತ ಒಂದು ಕ್ಷಣಕ್ಕೆ ನನಗೆ ದಿಗ್ಭ್ರಮಣೆ ಆಗಿಬಿಟ್ಟೆ. ನಾನು ಕೇಳಿದ್ದ ಹೂವನ್ನೇ ನನಗೆ ರಾಯರು ಪ್ರಸಾದವಾಗಿ ನನಗೆ ಆಶೀರ್ವಾದ ಮಾಡಿಬಿಟ್ರು. ನನಗೆ ಆಗ್ತಾ ಇಲ್ಲ ತಡ್ಕೊಳ್ಳೋಕ್ಕೆ. ಏನಪ್ಪ ಇದು, ನಾನು ಮಾತಾಡೋದು ರಾಯರಿಗೆ ನನಗೆ ಎಷ್ಟು ಚೆನ್ನಾಗಿ ಕೇಳಿಸ್ತು, ನಾನು ಯಾವ ಹೂವು ಬೇಕು ಅದೇ ನನಗೆ ಕೊಟ್ರಲ್ಲ ರಾಯರು ಅಂತ ನಿಜವಾಗ್ಲೂ ನನಗೆ ಒಂದು ಕ್ಷಣಕ್ಕೆ ನಾನಾಗಿ ನಾನಿರಲಿಲ್ಲ. ನನ್ನ ಮನಸ್ಸಲ್ಲಿ ಒಂದು ಬೇಡಿಕೆ ಇತ್ತು, ರಾಯರ ಮುಂದೆ ಇಟ್ಟು ಆ ಹೂವನ್ನ ಕೇಳಿಕೊಂಡೆ, ರಾಯರು ಕೊಟ್ಟರು. ನನ್ನ ಮನಸ್ಸಿನ ಮಾತು ರಾಯರು ಕೇಳಿಸುತ್ತೆ. ನಾನು ನಿಜವಾಗ್ಲೂ ರಾಯರಿಗೆ ಹತ್ರವಾಗಿದ್ದೀನಿ. ನನಗೆ ರಾಯರ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ನನ್ನ ಮೇಲಿದೆ. ಇದು ಎರಡನೇ ಸಲ ನನಗೆ ಬೃಂದಾವನದಿಂದ ಹೂ ಪ್ರಸಾದ ಆಗಿರೋದು. ನಾನು ಕೇಳ್ಕೊಂಡಿದ್ದ ತಕ್ಷಣ ಒಂದೇ ಒಂದು ಕ್ಷಣದಲ್ಲಿ ರಾಯರು ನನಗೆ ಪ್ರಸಾದನ ಕೊಟ್ಟರು. ನನಗೆ ಯಾರೂ ಇಲ್ಲ ಅಂದರೂ ನಮ್ಮ ಜೊತೆ ರಾಯರಿದ್ದಾರೆ. ನನ್ನ ಉಸಿರಾಡ್ತಾ ಇರೋದೇ ಇವತ್ತು ರಾಯರಿಂದನೇ. ತುಂಬಾ ತುಂಬಾ ಸಮಾಧಾನ ಆಯಿತು. ಇವತ್ತು ತುಂಬ ದಿನದ ನಂತರ ನಾನು ರಾಯರ ಮಠಕ್ಕೆ ಹೋದೆ. ಆದರೆ ರಾಯರು ನನ್ನ ಕೈ ಬಿಟ್ಟಿಲ್ಲ. ನಾನು ಇದ್ದೀನಿ ಮಗಳೇ ಅಂಥೇಳಿ ನಾನು ಮಾಡೋ ಕೆಲಸಕ್ಕೆ ರಾಯರು ನನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಖಂಡಿತ ನಾನು ಮಾಡ್ತೀನಿ, ರಾಯರಿದ್ದಾರೆ.
ರಾಯರ ದರ್ಶನ ಮುಗಿಸಿ ಮಠದಲ್ಲಿ ದೊಡ್ಡ ಗುರುಗಳಿದ್ರು, ಅವ್ರನ್ನ ಮಾತಾಡಿಸಿ ಗುರುಗಳ ಹತ್ರ ಹೇಳಿದೆ, ಈ ಥರ ಬೃಂದಾವನದಿಂದ ರಾಯರು ಆಶೀರ್ವಾದ ಮಾಡಿದ್ರು ಅಂದಾಗ ಖಂಡಿತ ರಾಯರಿದ್ದಾರಮ್ಮ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಮಗೆ ಆಶೀರ್ವಾದ ಮಾಡಿದ್ರು.